Today the first today the first thing is, so A B C and associates have filed a vakalatnama on behalf of the Darshan, accused number two, that is Anil Babu C, along Darshan.
sir ಬಿಡಿ ಬಿಡಿ ಬಿಡಿ. Camera size
We filed a vakalat, A B C and associates has filed a vakalat to the Darshan, accused number two. Along with me, Ranganath Reddy is also asso- associated with us. So ಈ ದಿನ I O ಏನು ಮಾಡಿದ್ದಾರೆ, they have filed an application for the remand of nine days. Nine days ಬೇಕು for the purpose of the further investigation ಅಂತ ಹೇಳಿ ಒಟ್ಟು ಕಾಮನ್ ಆಗಿ ಅದೇನು ಏಯ್ಟೀನ್ ಮೆಂಬರ್ಸ್ ಏನಿತ್ತು ಕಾಮನ್ ಆಗಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಸೊ ಇವತ್ತು ಇಂಡಿವಿಜುವಲಿ ನಮ್ಮ ಪ್ರಕಾರ individually we argued the case on behalf of the Darshan, Pavithra Gowda ಅವ್ರು separate, in other accused individually we have separate ವಾದ ವಿವಾದ ಮಾಡಿದ್ದು. ಅದಕ್ಕೆ ನಮ್ಮ ವರ್ಷನ್ ಪ್ರಕಾರ accused number two is no way concern, is no way involved in the case, so is not at all required for the further police custody. So remand ಮಾಡಿ ಜುಡಿಷಿಯಲ್ ಕಸ್ಟಡಿ ಕೊಡಿ ಅಂತೇಳಿ ತಾವು ರಿಕ್ವೆಸ್ಟ್ ಮಾಡಿ ವಾದ ವಿವಾದ ಎಲ್ಲ ಮಾಡಿದ್ದೀವಿ. ಸೊ ಸ್ಪೆಸಿಫಿಕ್ ಏನಿದೆ, ಸ್ಪೆಸಿಫಿಕ್ ಇನ್ವೆಸ್ಟಿಗೇಷನ್ ಏನಿದೆ ದರ್ಶನ್ ಮೇಲೆ, ಸೊ ಅವರ ಪ್ರಕಾರ ಅವರು ಒಂದು ಎರಡು ಏನು ಹೇಳಿದ್ರು, but recovery of the amount ಮತ್ತು recovery of the cloths of the Darshan ಅಂತ ಹೇಳಿದ್ರು. For that also we have strongly objected, stating that when he has not at all involved in the case, so no need of further police custody investigation ಅಂತೇಳಿ. So after hearing, after two hours of the brief ಆಗಿ ಜಡ್ಜು ಅವರು ಕೇಳಿ ವಾದ ವಿವಾದ ಕೇಳಿ finally six days from the day of ಫಿಫ್ಟೀನ್ತಿಂದ up to ಟ್ವೆಂಟಿಯತ್ವರೆಗೆ they were given to the police custody for the further investigation.
S P Shivaraj file vakalat for six and seven.
ಹೌದು, ಅದು ಅವರ version, that is the version. ಅದಕ್ಕೆ ಅದಕ್ಕೆ ನಮಗೆ ಕನ್ಸರ್ನ್ ಇಲ್ಲ. ಸೊ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅವರು, ಅವ್ರು ಹೇಳಿದ್ದಾರೆ. So it has to be recovered. ಅದೇನಿದೆ electric shock ಕೊಟ್ಟಿದ್ದಂತ machine recovery ಮಾಡಬೇಕಂತ ಹೇಳಿದ್ರು. For that purpose we specifically ನಾವು ಹೇಳಿದ್ವಿ, Darshan is no way concern in that, is not at all involved in the case, ಅದು ಅವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಸ್ಟ್ರಾಂಗ್ಲಿ ಅಬ್ಜೆಕ್ಟೆಡ್. ಇದು ಏನು ಫೈವ್ ಡೇಸ್ ಸಿಕ್ಸ್ ಡೇಸ್ ಏನು ಕೊಟ್ಟಿದ್ದಾರೆ, not only only for the purpose of Darshan investigation ಅಂತ. ಫಾರ್ ಅಂಡ್ ಆಲ್ಸೋ ಮೋರ್ ಓವರ್ ಏನಂದ್ರೆ ಏನೇನು ಅವ್ರವ್ರದ್ದು ಸ್ಪೆಸಿಫಿಕ್ ಕೋರ್ಟ್ ಆಕ್ಟ್ ಏನಿದೆ ಅವ್ರದ್ದು ಅವ್ರದ್ದು ಇನ್ವೆಸ್ಟಿಗೇಷನ್ ಮಾಡಕ್ ಕೊಟ್ಟಿದ್ದಾರೆ, not only for the investigation for the Darshan.
ಇಲ್ಲಿ ಆನಂದ್ ಅಂತಿದ್ದಾರೆ sir. Anand sir, Back ಇದೆಯಾ?
Apart from that, we have mentioned the Honorable High Court judgments as well as the Supreme Court judgment for the state not denying the police custody.
Venkatesh ಇದ್ದಾರೆ ಕ್ಯಾಮ್ರಾ ಸರ್. ಓಕೆನಾ? ಓಕೆ ಸರ್. ಈಗ ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ ನಿಧಾನ ನಿಧಾನ ಒಂದು ನಿಮಿಷ ಸರ್. ಈಗ ಪೊಲೀಸ್ ಕಸ್ಟಡಿ ಆಗಿದೆ ಮತ್ತೆ ಐದು ಸರ್. ಒಂದು ನಿಮಿಷ ಕ್ಯಾಮ್ರಾ ಕ್ಯಾಮ್ರಾಗ ಮಾತಾಡಿ ಸರ್. ಹಿಂದೆ ಬನ್ನಿ ಸರ್, ಇನ್ನೊಂದು ಸ್ವಲ್ಪ ಹಿಂದೆ, ಇನ್ನೊಂದು ಸ್ವಲ್ಪ ಹಿಂದೆ ಹೋಗಿ ಸರ್. ಸರ್, ಇನ್ನೊಂದು ಸ್ವಲ್ಪ ಹಿಂದೆ ಹೋಗಿ ಸರ್. ಸರ್ ಹಿಂದೆ. ಓಕೆ, ರೆಡಿನಾ ಸರ್? ಸರ್ ಮತ್ತೆ ಐದು ದಿನ ಮತ್ತೆ ಪೊಲೀಸ್ ಕಸ್ಟಡಿ ಆಗಿರುತ್ತೆ ಸರ್.
ಹೌದು, ಈಗ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ಎಲ್ಲ ಆರೋಪಿಗಳನ್ನು ಪುನಃ ನ್ಯಾಯಾಲಯದ ಮುಂದೆ ಹಾಜರುಪಡಿಸತಕ್ಕದ್ದು ಎಂಬುವ ಸ್ಪಷ್ಟ ಆದೇಶವನ್ನು ನ್ಯಾಯಾಧೀಶರು ನೀಡಿದ್ದಾರೆ. ಆದರೆ ಆದರೆ ಯಾವುದಾದರೂ ಓರ್ವ ಆರೋಪಿಯ ತನಿಖೆ ಶೀಘ್ರವೇ ಮುಗಿದಲ್ಲಿ ಅವನನ್ನ ಇಪ್ಪತ್ತನೇ ತಾರೀಕು ತನಕ ಅವರ ಅವನನ್ನ ಪೊಲೀಸ್ ಅಭಿರಕ್ಷೆಯಲ್ಲಿ ಇಟ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಅವರು ಆ, ಕೂಡಲೇ ಕೂಡಲೇ ಯಾವುದೇ ತಡ ಮಾಡದೆ ನ್ಯಾಯಾಲಯದ ಸುಪರ್ದಿಗೆ ಕರೆತಂದು ಒಪ್ಪಿಸತಕ್ಕದ್ದು ಎನ್ನುವ ಆದೇಶವನ್ನು ನ್ಯಾಯಾಧೀಶರು ನೀಡಿದ್ದಾರೆ.
ಸರ್, ಒಳಗಡೆ ಏನೇನೆಲ್ಲ ಒಂದಿಷ್ಟು ವಾದ ವಿವಾದ ನಡೆದಿದೆ, ಇವ್ರ ಪರ ಏನು ವಾದ ನಡೀತು, ಅವ್ರು ಯಾವ ವಿಚಾರಕ್ಕೆ ಮತ್ತೆ ಕಸ್ಟಡಿ ಕೇಳಿದ್ರು ಸರ್?
ನೋಡಿ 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 ಪ್ರಮುಖವಾಗಿ ಇವತ್ತು ಅಭಿಯೋಜನೆಯ ವಾದ ಏನಾಗಿತ್ತಂದ್ರೆ, ಆರೋಪಿಗಳ ಮೊಬೈಲ್ ಫೋನ್ನಲ್ಲಿ ಇರುವ ಡೇಟಾವನ್ನ ಅವರು ರಿಟ್ರೀವ್ ಮಾಡ್ತಕ್ಕಂಥದ್ದು ಹಾಗೂ ಆರೋಪಿ ಆರೋಪಿಗಳು ಬಳಸಲ ಬಳಸಿದ್ದಾರೆ ಎಂದು ಹೇಳಲಾಗುತ್ತಿರುವ ಎಲೆಕ್ಟ್ರಿಕ್ ಶಾಕ್ ಮೆಷಿನ್ ಇದನ್ನ ವಶಪಡಿಸಿಕೊಳ್ಳುವುದು ಹಾಗೂ ಆರೋಪಿಗಳು ಬಳಸಿದಂತ ಬಟ್ಟೆಯನ್ನ ವಶಪಡಿಸಿಕೊಳ್ಳುವುದು ಹಾಗೂ ಮೂವತ್ತು ಲಕ್ಷ ರೂಪಾಯಿ ದುಡ್ಡನ್ನ ವಶಪಡಿಸಿಕೊಳ್ಳುವುದು, ಇವು ಇವರ ಪ್ರಮುಖ ಕಾರಣಗಳನ್ನು ನೀಡಿ ಪ್ರಮುಖ ಕಾರಣಗಳನ್ನು ನೀಡಿ
ಅಣ್ಣ ಹಿಂದೆ ಹೋಗೋಣ, ಇವಾಗಲೇ ಜಾಗ ಇಲ್ಲ, ಅವ್ರಿಗೆ ಜಾಗ ಇಲ್ಲ ಇವಾಗ. ಅಣ್ಣ ಹಿಂದೆ ಹೋಗೋಣ, ಉಸಿರಾಡಕ್ಕೆ ಜಾಗ
ಲೈಟ್ ಹಾಕ್ಲಾ?
ಅಭಿಯೋಜನೆಯವರು ಪೊಲೀಸ್
ಹಾಕ್ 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 ಹಾಕ್
ಲೈಟ್ ಹಾಕ್ಲೇನ್ರೋ?
ಅಭಿರಕ್ಷೆಗೆ ಒಂಬತ್ತು ದಿನಗಳ ಕಾಲ ನೀಡಬೇಕಂತ ನ್ಯಾಯಾಧೀಶರಲ್ಲಿ ರಿಮೈಂಡ್ ಅರ್ಜಿಯಲ್ಲಿ ಮನವಿ ಮಾಡಿದ್ರು.
ಹಾಕ್ರಿ ಇವಾಗೆಲ್ಲ ಕೇಳೋದ. ಬಿಡಿ ಮೇಡಮ್, ಬಿಡಿ ಬಿಡಿ, ಕರೆಕ್ಟಾಗಿದೆ, ಹಂಗೆ ನಿಲ್ಸು.
ನಾವು ಅದಕ್ಕೆ ತಕರಾರನ್ನು ಸಲ್ಲಿಸಿ, ಅಂದ್ರೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಕೆಲವೊಂದಷ್ಟು
ನಾನೇ
ಅಪ್ಪ ಹಾಕೋಕ್ ಮುಂಚೆ
ಆದೇಶಗಳು, ಅಂದ್ರೆ
ಏ ಅಪ್ಪ
ಕೇಳಿದ್ದೀನಪ್ಪ.
ಈ ತನಿಖಾಧಿಕಾರ ತನಿಖಾಧಿಕಾರಿಗಳು ಆರೋಪಿಗಳ ಮೊಬೈಲ್ ಫೋನಿನ ಪಾಸ್ವರ್ಡ್ ಅನ್ನ ಬಲವಂತವಾಗಿ ಪಡೆಯುವಂತಿಲ್ಲ ಹಾಗೂ
ಯಾರಿದ್ದಾರೆ ಅಲ್ಲಿ?
ಇದ್ರ
ಎರಡನೆಯದಾಗಿ ಮೈಸೂರಿಗೆ ತೆರಳಿ ಏನು ಈ ಕೆಲವೊಂದಷ್ಟು ವಸ್ತುಗಳನ್ನ, ಅಂದ್ರೆ ಆರೋಪಿಗಳ ಬಟ್ಟೆಗಳನ್ನ ವಶಪಡಿಸ್ಕೋಬೇಕು ಅಂತ ಹೇಳಿದ್ರು.
ಏ ನನ್ನ ಲೋಗೋ ಇಲ್ಲ.
ಈ ಈ ಒಂದು ಕಾರಣಕ್ಕೆ ಒಂಬತ್ತು ದಿನಗಳ ಕಾಲಾವಧಿ ಬಹಳ ಬಹಳಷ್ಟು ಬಹಳಷ್ಟು ಲಾಂಗ್ ಟರ್ಮ್ ಆಗ್ತದೆ.
ಯಾರು ಇಲ್ಲಪ್ಪ ಅಲ್ಲಿ.
ಈ ಕೆಲವೊಂದಷ್ಟು ಕಾರಣಗಳನ್ನ ನೀಡಿ ನಾವು
ಅಣ್ಣ ತಗೋಣ, ಯಾರಿಲ್ಲ ಅಣ್ಣ ಅಲ್ಲಿ.
ಕೆಳಗಡೆ ಕೆಳಗಡೆ ಹಾಂ ಹಾಂ
ತಕರಾರನ್ನ ಸಲ್ಲಿಸಿದ್ವಿ. ಹಾಗೂ ಮುಖ್ಯವಾಗಿ ಅಭಿಯೋಜನೆಯ ಮುಖ್ಯ ಲೋಪ ಏನಂದ್ರೆ, ಅವರು ಯಾವ ಆರೋಪಿ ಯಾವ ಆರೋಪಿಯಿಂದ ಯಾವ ವಸ್ತುಗಳನ್ನ ವಶಪಡಿಸ್ಕೋಬೇಕು, ಯಾವ ಆರೋಪಿಗೆ ಯಾವ ಮೊಬೈಲ್ ಕಮ್ಯುನಿಕೇಶನ್ಸ್ ಅನ್ನ ಕಾನ್ಫ್ರಂಟ್ ಮಾಡಬೇಕು ಅನ್ನೋದನ್ನ ಎಲ್ಲಿಯೂ ಸಹ ತಿಳಿಸಿರ್ಲಿಲ್ಲ ಅಭಿಯೋಜನೆಯವರು.
ತಲೆ ತಲೆ ಸ್ವಲ್ಪ ಹಿಂದೆ ಬರೋಕ್ಕಾಗತ್ತಾ? ಹಾಂ ಓಕೆ, thank you.
ಇದನ್ನ ಮಾನ್ಯ ಮ್ಯಾಜಿಸ್ಟ್ರೇಟ್ ಸಾಹೇಬರು ಇದನ್ನ ಈ ಒಂದು ವಾದವನ್ನ ನಮ್ಮ ವಾದವನ್ನ ಮಾನ್ಯ ಮಾಡಿ ಈ ಮೊಬೈಲ್ ಫೋನ್ಗಳ ಡೇಟಾ ರಿಟ್ರೀವಲ್ ಇದಕ್ಕೆ ಸಂಬಂಧಪಟ್ಟಂತೆ ಕೂಲಂಕುಷವಾಗಿ ಅವರು ಪರಿಶೀಲನೆಯನ್ನ ಮಾಡಿ ನಾವು ಹೇಳಿದಂತ ಕೆಲವೊಂದಷ್ಟು ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶಗಳನ್ನ ಅವರು ಅವರ ಗಮನಕ್ಕೂ ಕೂಡ ತಂದಿದ್ವಿ. ಹಾಗಾಗಿ ಅವರು ಆ ಆದೇಶಗಳ ಅನುಸಾರ ಮೊಬೈಲ್ ಫೋನ್ಗಳ ತಪಾಸಣೆಯನ್ನ ಮಾಡತಕ್ಕದ್ದು ಎಂದು ಆ ರೀತಿ ಒಂದು ಆದೇಶವನ್ನ ಮಾಡಿರ್ತಾರೆ.
ಮೇಡಮ್ ಒಂದು ಸ್ವಲ್ಪ ಸೈಡ್ ಬನ್ನಿ ಮೇಡಮ್.
ಎರಡನೆಯದಾಗಿ ಎರಡನೆಯದಾಗಿ ಆ ಏನೊಂದು ಎಲೆಕ್ಟ್ರಿಕ್ ಮೆಷಿನ್, ಎಲೆಕ್ಟ್ರಿಕ್ ಶಾಕ್ ನೀಡುವಂತ ಮೆಷಿನ್ ಅನ್ನ ವಶಪಡಿಸ್ಕೋಬೇಕು ಅಂತ ಏನೊಂದು ಅಭಿಯೋಜನೆಯವರು, ನಮಗೂ ಕೂಡ ಬಹಳ ಆಶ್ಚರ್ಯ ಆಯಿತು.
ನನ್ನ ಕ್ಯಾಮ್ರಾ
ಈ ರೀತಿಯ ಒಂದು ವಾದವನ್ನು ಅವರು ಮಂಡಿಸಿದ್ರು. ಇದಕ್ಕೆ ನಾವು ತಕರಾರನ್ನ ಏನು ನಮ್ಮ ತಕರಾರು ಇದ್ದಿದ್ದು ಏನಂದ್ರೆ, ಅದು ಯಾವ ಆರೋಪಿಯಿಂದ ವಶಪಡಿಸ್ಕೋಬೇಕು, ಎಲ್ಲದಕ್ಕೂ ಎಲ್ಲ ಆರೋಪಗಳಿಗೂ ದರ್ಶನ್ ಅವರನ್ನ ಅವರನ್ನ ಸೇರಿಸಿ ಇವರೊಂದು ಜನರಲೈಸ್ಡ್ ಆಗಿ ಏನು ವಾದವನ್ನ ಮಾಡ್ಲಿಕ್ಕೆ ಅಭಿಯೋಜನೆಯವರು ಮುಂದಾಗಿದ್ರು. ಇದಕ್ಕೆ ನಮ್ಮ ನಾವು ನಾವು ತೀಕ್ಷ್ಣವಾಗಿ ನಾವು ತಕರಾರನ್ನ ಸಲ್ಲಿಸ್ ಸಲ್ಲಿಸಿದೀವಿ.
ಹಾಗೂ ಯಾವ ಆರೋಪಿಯಿಂದ ಯಾವ ವಸ್ತುಗಳನ್ನ ವಶಪಡಿಸ್ಕೋಬೇಕು, ಯಾವ ಆರೋಪಿಯಿಂದ ಯಾವ ಫೋನ್ಗಳನ್ನ ತಪಾಸಣೆಗೆ ಒಳಪಡಿಸಿ ಅದನ್ನ ಯಾವ ಆರೋಪಿಗಳಿಗೆ ಕಾನ್ಫ್ರಂಟ್ ಮಾಡಬೇಕು, ಹಾಗೂ ಯಾವ ಆರೋಪಿಯ ರೋಲ್, ಈಚ್ ಅಕ್ಯೂಸ್ಡ್ ರೋಲ್ ಏನು ಅನ್ನೋದನ್ನ ಅಭಿಯೋಜನೆಯವರು ಸ್ಪಷ್ಟವಾಗಿ ಎಲ್ಲಿಯೂ ಸಹ ಅವರ ರಿಮೈಂಡ್ ಅರ್ಜಿಯಲ್ಲಿ ತಿಳಿಸಿರೋದಿಲ್ಲ.
ಓಕೆ ಓಕೆ
ಆದ್ರಿಂದ ಮಾನ್ಯ ಮ್ಯಾಜಿಸ್ಟ್ರೇಟ್ ಸಾಹೇಬರು ಅವರು ಈ ಎಲ್ಲ ಅಂಶಗಳನ್ನ ಪರಿಶೀಲ್ ಪರಿಶೀಲಿಸಿ ಐದು ದಿನಗಳ ಕಾಲ ಆರೋಪಿಗಳ ಆರೋಪಿಗಳ ಆರೋಪಿಗಳನ್ನು ಪೊಲೀಸ್ ಅಭಿರಕ್ಷೆಗೆ ನೀಡಿರ್ತಾರೆ.
ಓಕೆ
ಈಗ ಈಗ ಆರೋಪಿ ಎರಡು ಅಂದ್ರೆ ದರ್ಶನ್ ರವ್ರಿಗೆ ಸಂಬಂಧಪಟ್ಟಂತೆ ಅವರ ವಿರುದ್ಧ ಕಂಡು ಬರುತ್ತಿರುವ ಸಾಕ್ಷಿಗಳು ಬಹಳಷ್ಟು ಪ್ರೈಮಾಫಸಿ ಕೂಡ ಅವರ ವಿರುದ್ಧ ಯಾವುದೇ ಸಾಕ್ಷಿಗಳು ಕಂಡು ಬರ್ತಿಲ್ಲ.
ಓಕೆ
ಅವರ ವಿರುದ್ಧ ಇರುವಂತ ಒಂದೇ ಒಂದು ಆರೋಪ ಏನಂದ್ರೆ, ಈ ರೀತಿ ಅವರು ಹೇಳಿ ಆ ಆರೋಪಿ ಒಂದರವರ ಪ್ರಚೋದನೆ ಮೇರೆಗೆ ಅವರು ಹೇಳಿ ಈ ಇನ್ನುಳಿದ ಆರೋಪಿಗಳಿಗೆ ಅವರು ಇನ್ನುಳಿದ ಆರೋಪಿಗಳಿಗೆ ಆ ಕೃತ್ಯವನ್ನು ಎಸಗಲು ಅವರು ಪ್ರಚೋದನೆ ನೀಡಿ ಮಾಡಿಸಿರ್ತಾರೆ ಅನ್ನೋದಷ್ಟೇ ಒಂದು ಅವರ ವಿರುದ್ಧ ಆರೋಪ ಇರುವಂತದ್ದು.
ಓಕೆ
ಹೀಗಿರುವ ಕಾರಣ ಅವರಿಂದ ಯಾವುದೇ ವಸ್ತುಗಳನ್ನ ವಶಪಡಿಸಿಕೊಳ್ಳೋ ಯಾವುದೇ ಅವಶ್ಯಕತೆ ಬರೋದಿಲ್ಲ, ಒಂದನೇದಾಗಿ.
ಓಕೆ
ಎರಡನೇದು ಎರಡನೇದಾಗಿ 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 ಈ ಏನು ಈ ಮೊಬೈಲ್ ಫೋನ್ಗಳನ್ನ ಆ ಆ ಡೇಟಾಗಳನ್ನ ರಿಟ್ರೀವ್ ಮಾಡೋದು ಅಂತ ಏನ್ ಹೇಳಿದ್ದಾರೆ, ಆ ಮೊಬೈಲ್ ಫೋನ್ ಡೇಟಾವನ್ನ ಆ ಈ ತನಿಖಾಧಿಕಾರಿ ಆಗಲಿ ಅಥವಾ ಅಭಿಯೋಜನೆಯ ಯಾವುದೇ ಅಂಗವಾಗಲಿ ಅವರು ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶಗಳ ಅನುಸಾರ ಮಾತ್ರ ಮಾಡತಕ್ಕದ್ದು, ಬಲವಂತಾಗಿ ಬಲವಂತವಾಗಿ ಅವರಿಂದ ಪಾಸ್ವರ್ಡ್ಗಳನ್ನ ಪಡೆಯುವಂತಿಲ್ಲ.
ಹಾಂ ಆಯ್ತಲ್ಲ. ಓಕೆ ಸರ್. ಹಾಂ ಸರ್.
ಹಾಗೂ ಮತ್ತೊಂದು ಆ ಮತ್ತೊಂದು ನಮ್ಮ ತಕರಾರು ಏನಿತ್ತಂದ್ರೆ, ಈ ಕೆಲವೊಂದಷ್ಟು ಬಟ್ಟೆಗಳು ಮತ್ತು ಚಪ್ಪಲಿಗಳು ಆ ಆ ಒಂದು ಆರೋಪಿಯನ್ನ ಆ ಒಂದು ಆ ಮೃತರನ್ನ ಎಸೆದಿದ್ದಂತ ಜಾಗದಲ್ಲಿ ಆ ಹುಡ್ಕ ಹುಡುಕ್ಬೇಕು, ನಾವು ನಾವು ಶೋಧನೆ ಮಾಡಬೇಕು ಅನ್ನೋದೇನಿತ್ತು, ಇದು ಈ ಶೋಧನೆ ಅಗ್ನಿಶಾಮಕ ದಳದವರು ಮಾಡ್ತಿದ್ದಾರೆ ಅಂತ ಕೂಡ ಅಭಿಯೋಜನೆಯವರೇ ತಿಳಿಸಿದ್ದಾರೆ.
ಹಾಂ ಸರ್. ಓಕೆ ಓಕೆ. ಹ್ಞೂ ಆಯಿತು. ಓಕೆ ಸರ್.
ಆದ್ರಿಂದ ಆರೋಪಿಗಳನ್ನ ಆ ಒಂಬತ್ತು ದಿನಗಳ ಕಾಲ ಅವರ ಒಂದು ಪೊಲೀಸ್ ಕಸ್ಟಡಿಯನ್ನ ನೀಡುವುದಕ್ಕೆ ಬರೋದಿಲ್ಲ ಅಂತ ನಾವು ವಾದವನ್ನ ಮಂಡಿಸಿದ್ವಿ.
ಹಾಂ ಸರ್. ಓಕೆ
ಇದನ್ನ ನ್ಯಾಯಾಲಯ ಆಲಿಸಿ ನ್ಯಾಯಾಲಯ ಕೂಡ ಮಾನ್ಯ ಮಾಡಿ ಅವರಿಗೆ ಐದು ದಿನಗಳ ಮಾತ್ರ ಅವರಿಗೆ ಪೊಲೀಸ್ ಅಭಿರಕ್ಷೆಗೆ ನೀಡಿರ್ತಾರೆ.
ಓಕೆ ಸರ್. ಓಕೆ. ಹಾಂ ಸರಿ. ನೇಮ್ ಆ್ಯಂಡ್ ಡೆಸಿಗ್ನೇಷನ್ ಹೇಳ್ಬಿಡಿ ಸರ್. ನೇಮ್ ಆ್ಯಂಡ್ ಡೆಸಿಗ್ನೇಷನ್ ಹೇಳ್ಬಿಡಿ sir.
Ranganath Reddy, senior advocate.
Okay okay done. Okay sir. Okay okay sir.
ಇನ್ನೊಬ್ರು ಇನ್ನೊಬ್ರು ಅನಿಲ್.
ಮಾತಾಡ್ತಾರಾ ಸರ್ ಅವರು? ಅವ್ರು ಇನ್ನೊಬ್ರು ಮಾತಾಡ್ತಾರೆ. ಯಾರು ಬೇಡ ಸರ್. Sir Ranganath Reddy sir. Sir sir ಅಣ್ಣ, ಇದೊಂದು ಸ್ವಲ್ಪ ಬ್ಯಾಕ್ ಕಳಿಸ್ಕೋಣ. ಸರ್ ರಂಗನಾಥ್ ರೆಡ್ಡಿ ಸರ್ ಅವ್ರು ಬ್ಯಾಕ್ ಬ್ಯಾಕ್ ಕಳ್ಸ್ಬಿಡಿ. ಬಾಕ್ಸ್ ಹಾಕಿ.